ಕಪ್ ನಮ್ದೇ, ಆದರೆ ತಪ್ಪು ಯಾರ್ದು? ಹೌದು, I P L champion R C B ವಿಜಯೋತ್ಸವದ ಸಂದರ್ಭದಲ್ಲೇ ಹನ್ನೊಂದು ಜನ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಅರವತ್ತೈದಕ್ಕಿಂತ ಹೆಚ್ಚು ಜನ ಈಗ ಸಾವು ನೋವಿನ ಒಂದು ನಡುವೆ ಈಗ ಹೋರಾ ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಗಾಯ ಆಗಿದೆ. ಈ ಸಲ ಆಗಿರುವಂತಹ ಕಾಲ್ತುಳಿತ ಪ್ರಕರಣಕ್ಕೆ ಯಾರ್ದು ತಪ್ಪು? ಬೆಂಗಳೂರಿನಲ್ಲಿ ಮೊನ್ನೆ ಆಗಿದ್ದಂತಹ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವನ್ನಪ್ಪಿದ್ರಲ್ಲ, ಯಾರು ತಪ್ಪು ಹಾಗಾದ್ರೆ? ಇನ್ನೊಂದು ಕಡೆ ನಾಲ್ಕು ಜನ ಆರೋಪಿಗಳಿಗೆ ಜೈಲೇ ಫಿಕ್ಸಾ ಅಥವಾ ಬೇಲೆ ಏನಾದರೂ ಸಿಗ್ಬೋದಾ ಇವತ್ತು? ಹೈಕೋರ್ಟ್ನಲ್ಲಿ ಬಂಧನ ಪ್ರಶ್ನಿಸಿದ ರಿಟ್ ಅರ್ಜಿ ವಿಚಾರಣೆಯಾಗಿದೆ. ಇವತ್ತು ತೀರ್ಪು ಹೊರಬರುತ್ತೆ. ಇವತ್ತು ನಾಲ್ವರು ಆರೋಪಿಗಳು ಸಲ್ಲಿಸಿದ ಅರ್ಜಿ ಆದೇಶ ಕೋರ್ಟ್ನಲ್ಲಿ ಇವತ್ತು ಹೊರಡಿಸುತ್ತೆ. ಬಂಧನ ಕಾನೂನು ಬಾಹಿರ ಅಂತ ಒಂದು ಕಡೆ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ನಿಖಿಲ್, ಸುನಿಲ್, ಕಿರಣ್ ಮತ್ತೆ ಶಮಂತ್ ಸಲ್ಲಿಸಿದ ರಿಟ್ ಅರ್ಜಿಗೆ ಸಂಬಂಧಪಟ್ಟಾಗೆ ಇವತ್ತು ತೀರ್ಪು ಹೊರಗಡೆ ಬರ್ತದೆ. ಕಳೆದ ಎರಡು ದಿನಗಳಿಂದ ವಾದ ಪ್ರತಿವಾದವನ್ನ ಕೋರ್ಟ್ ಆಲಿಸಿದೆ. ಇವತ್ತು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮಧ್ಯಂತರ ಅರ್ಜಿ ಬಗ್ಗೆ ಆದೇಶ ಹೊರಗಡೆ ಬರ್ತದೆ. ಇನ್ನು ಅರ್ಜಿ ಆದೇಶ ಕಾಯ್ದಿರಿಸಿತ್ತು ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಪೀಠ. ಯಾಕಂದ್ರೆ ಈ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ R C B management, R C B marketing head Nikhil ಸೋಸಲೆಯವರ ಬಂಧನ ಆಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ನಿಖಿಲ್ ಸೋಸಲೆಯವರ ಫೋಟೋ ಕೂಡ ಗಮನಿಸ್ತಾ ಇದ್ದೀರಾ. ಅದರ ಜೊತೆಗೆ ಇನ್ನು ಡಿ ಎನ್ ಎ ಸಂಸ್ಥೆಯ ಮೂರು ಜನ ಸಿಬ್ಬಂದಿಗಳು, ಕಾರ್ತಿಕ್, ಸುಮಂತ್, ಅದ್ರ ಜೊತೆಗೆ ಸುನಿಲ್ ಮ್ಯಾಥ್ಯೂ, ಈ ಮೂರು ಜನರ ಈಗ ಬಂಧನ ಆಗಿದೆ. ಅದ್ರ ಜೊತೆಗೆ ಕೆ ಎಸ್ ಸಿಯ ಸೆಕ್ರೆಟರಿ ಏನಿದಾರಲ್ಲ ಶಂಕರ್, ಅವರೀಗ ಆ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಖಜಾಂಚಿ ಜೈರಾಮ್ ಅವರು ಕೂಡ ಈಗ ಆ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ಹಂಗಾಮಿ ಸೆಕ್ರೆಟರಿಯಾಗಿ, ಕೆ ಎಸ್ ಸಿಯ ಹಂಗಾಮಿ ಸೆಕ್ರೆಟರಿಯಾಗಿ ಎಂ ಎಸ್ ವಿನಯ್ ಈಗ ಆಯ್ಕೆಯಾಗಿದ್ದಾರೆ. ಅದರ ಜೊತೆಗೆ ಈಗ ಖಜಾಂಚಿಯಾಗಿ, ಕೆ ಎಸ್ ಸಿಯ ಖಜಾಂಚಿಯಾಗಿ ಕೆ ವಿ ಮಂಜುನಾಥ್ ಈಗ ಆಯ್ಕೆಯಾಗಿದ್ದಾರೆ. ಒಟ್ಟಿನಲ್ಲಿ ನಾಲ್ಕು ಅರ್ಜಿ ವಿಚಾರಣೆ ಆಲ್ರೆಡಿ ಕೋರ್ಟು ಮಾಡಿತ್ತು, ವಿಚಾರಣೆ ಆಗಿದೆ. ಇವತ್ತು ತೀರ್ಪು ಹೊರಬರುವಂಥ ಸಾಧ್ಯತೆ ಇದೆ. ಇವತ್ತು ತೀರ್ಪು ಕೊಡ್ತದಾ ಅಥವಾ ಅದನ್ನು ಮುಂದೂಡುತ್ತಾ, ಅದು ಕೋರ್ಟಿನ ವಿಚಾರಕ್ಕೆ ಬಿಟ್ಟಂಥದ್ದು. ಒಟ್ಟಿನಲ್ಲಿ ಈಗ ನಿಖಿಲ್ ಸೋಸಲೆ ಅವ್ರನ್ನ ಯಾಕೆ ಬಂಧಿಸಿದ್ರಿ ಅಂತ ಅವ್ರಿಗೂ ಪ್ರಶ್ನೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರ ಪತ್ನಿ ಮಾಳವಿಕ ಕೂಡ ಈಗ ಪ್ರಶ್ನೆ ಮಾಡಿದರು. ಹೀಗೆ ಅನೇಕ ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗಿತ್ತು ಮೊನ್ನೆ ಹನ್ನೊಂದು ಜನ ಸಾವನ್ನಪ್ಪಿದ್ಕೆ. ಇನ್ನು ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ ಒಟ್ಟು ಹನ್ನೊಂದು ಜನ ಸಾವನ್ನಪ್ಪಿದ್ರು. ಹೈಕೋರ್ಟ್ಗೆ ಇವತ್ತು ಕಾಲ್ತುಳಿತದ ತನಿಖಾ ವರದಿ ಸಲ್ಲಿಕೆ ಆಗುತ್ತೆ. ವರದಿ ಸಲ್ಲಿಕೆಯನ್ನ ಸರ್ಕಾರದ ಪರ ವಕೀಲರು ಮಾಡ್ತಾರೆ. ಇವತ್ತು ಹೈಕೋರ್ಟ್ನಲ್ಲಿ ಪಿ I L ಅರ್ಜಿ ವಿಚಾರಣೆ ಆಗ್ತದೆ. ಸರ್ಕಾರದ ಪರವಾಗಿರುವಂತಹ ವಕೀಲರು ತನಿಖಾ ವರದಿಯನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಇವತ್ತು ಸ್ವಯಂ ಪ್ರೇರಿತ ಪಿ I L ದಾಖಲಿಸಿಕೊಂಡಿತ್ತು ಹೈಕೋರ್ಟ್. ಘಟನೆ ನಂತರ ಏನೆಲ್ಲ ಕ್ರಮ ಆಗಿದೆ ಅಂತ ವರದಿ ಕೂಡ ಕೇಳಿತ್ತು ಕೋರ್ಟ್. ಅದಕ್ಕೀಗ ವರದಿ ಕೊಡಲೇಬೇಕು. ತನಿಖಾ ವರದಿ ಸಲ್ಲಿಕೆಗೆ ಸಮಯ ಕೂಡ ಎ ಜಿ ಶಶಿಕಿರಣ್ ಕೇಳಿದ್ರು. ಜನರಲ್ ಅಡ್ವೊಕೇಟ್ ಶಶಿಕಿರಣ್ ಸಮಯಾವಕಾಶ ಕೇಳಿದ್ರು. ವರದಿ ಸಲ್ಲಿಕೆಗೆ ಎರಡು ದಿನ ಸಮಯ ನೀಡಿತ್ತು ಹೈಕೋರ್ಟ್.
ಆ ಸಮಯ ಈಗ ಮುಗಿದಿದೆ. ಹಾಗಾಗಿ ಪ್ರಕರಣ ಸಂಬಂಧ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಆಗಿದೆ. ಅರ್ಜಿ ವಿಚಾರಣೆ ಸಂಬಂಧ ಇವತ್ತು ತೀರ್ಪು ಕೊಡುವಂತಹ ಸಮಯ ಕೂಡ ಬಂದಿದೆ. ಈ ಗ್ಯಾಪಲ್ಲಿ ಸಮಯಾವಕಾಶ ಬೇಕು ತನಿಖಾ ವರದಿಯನ್ನು ಸಲ್ಲಿಸಲಿಕ್ಕೆ ಅಂತ ಸರ್ಕಾರದ ಪರವಾಗಿರುವಂತಹ ವಕೀಲರು A G Shashikiran Shetty, general advocate Shashikiran Shetty ಸಮಯಾವಕಾಶ ಕೇಳಿದರು. ಈಗ ಅದನ್ನು ಸಬ್ಮಿಟ್ ಮಾಡಲೇಬೇಕಾಗ್ತದೆ. ಯಾಕಂದರೆ ಈಗ ಸರ್ಕಾರವೇ ಆರ್ ಸಿ ಬಿ ಮೇಲೆ ಬ್ಲೇಮ್ ಮಾಡಿರೋದಲ್ವಾ, ಸರ್ಕಾರವೇ ಡಿ ಎನ್ ಎ ಸಂಸ್ಥೆದೇ ತಪ್ಪು ಅಂತ ಹೇಳಿರೋದಲ್ವಾ. ಹಾಗಾಗಿನೇ ಈಗ ಆರ್ ಸಿ ಬಿ ಜೊತೆಗೆ ಡಿ ಎನ್ ಎ ಸಂಸ್ಥೆಯ ಸಿಬ್ಬಂದಿಗಳನ್ನೇ ಈಗ ಅರೆಸ್ಟ್ ಮಾಡಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೋರ್ಟೇ ಆದೇಶವನ್ನು ಕೊಟ್ಟಿತ್ತು. ಆ ಅರ್ಜಿ ವಿಚಾರಣೆ ಈಗ ಆಗಿದೆ. ಇವತ್ತು ತೀರ್ಪು ಹೊರಬರುವಂತಹ ಸಾಧ್ಯತೆ ಇದೆ. ಯಾಕಂದರೆ ಇನ್ನು ಆ ಆರೋಪಿಗಳ ಪರವಾಗಿರುವಂತಹ ವಕೀಲರ ವಾದವನ್ನೂ ಆಲಿಸಿದೆ ಕೋರ್ಟು. ಜೊತೆಗೆ ಸರ್ಕಾರದ ಪರವಾಗಿ ವಾದ ಮಂಡಿಸಿದಂತಹ ಶಶಿಕಿರಣ್ ಶೆಟ್ಟಿ ಏನಿದಾರಲ್ಲ ಅಡ್ವೊಕೇಟ್ ಜನರಲ್, ಇವರ ವಾದವನ್ನೂ ಆಲಿಸಿದೆ. ಆದರೆ ತನಿಖಾ ವರದಿಗೆ ಸಮಯಾವಕಾಶ ಕೇಳಿದ್ರು, ಈಗ ಅದನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ ಶಶಿಕಿರಣ್ ಶೆಟ್ಟಿ ಅವರು.